ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಗೃಹಲಕ್ಷ್ಮಿ ಯೋಜನೆ ಫ್ರೆಂಡ್, ಗೃಹಲಕ್ಷ್ಮಿ ಯೋಜನೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕೆಂದರೆ 2000 ರೂಪಾಯಿ ಹಣ ಜಮಾ ಆಯ್ತಾ ಬರ್ತಿದೆ. ನಿಮಗೆ ಪ್ರೂಫ್ ಸಮೇತನೇ ತೋರಿಸ್ತೀನಿ. ಹೊಸ್ದಾಗಿ ವಿಡಿಯೋ ನೋಡೋಂಥವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಸಬ್ಸ್ಕ್ರೈಬ್ ಆಗಿಲ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಒಂದು ವಿಡಿಯೋಕ್ಕೆ ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋಸ್ ಮಾಡೋಣ. ಫ್ರೆಂಡ್, ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂತ ಸಾಕಷ್ಟು ಮಹಿಳೆಯರು ಸರ್ಕಾರಕ್ಕೆ ದೂರ್ತಾಯಿದ್ರು. ಮತ್ತು ಇನ್ನೂ ಹಲವಾರು ವಿಷಯಗಳು ಗೃಹಲಕ್ಷ್ಮಿ ಯೋಜನೆ ಹಾಕಲ್ಲ ಅಂತಲೂ ಸೌಂಡ್ ಬರ್ತಾಯಿತ್ತು. ಈಗ ಸರ್ಕಾರ ಅವಕ್ಕೆಲ್ಲ ಫುಲ್ ಸ್ಟಾಪ್ ಆಗಿದೆ ಅಂತಲೇ ಹೇಳ್ಬೋದು. ಲಕ್ಷ್ಮಿ ಹೆಬ್ಬಾಳ್ಕರ್ ಸಾಕಷ್ಟು ಹೋದ ತಿಂಗಳಲ್ಲಿ ಹೇಳಿದ್ರು ನಾವು ಹಣ ಹಾಕ್ತೀವಿ ಅಂತ, ಬಟ್ ಹಣ ಬರಲಿಲ್ಲ. ಕೇಳಿದ್ರೆ ತಾಂತ್ರಿಕ ದೋಷದಿಂದ ಇದು ಹಣ ಬಂದಿಲ್ಲ, ಈಗ ಎಲ್ಲ ಸರಿಯಾಗಿದೆ, ಈ ವಾರದಲ್ಲಿ ಹಾಕ್ತೀವಿ ಅಂತ ತಿಳಿಸಿದರು. ಬಟ್ ಈಗ ಹಾಕಿದ್ದಾರೆ. ಸರ್ಕಾರ ಹೇಳಿದಂಗೆ ಈಗ ನಡೀತಾ ಇದೆ ಅಂತಲೇ ಹೇಳ್ಬೋದು. ನಾಳೆಯಿಂದ ಅಕೌಂಟಿಗೆ ಹಾಕ್ತೀವಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೊನ್ನೆ ರೀಸೆಂಟಾಗಿ ತಿಳಿಸಿದರು. ಈಗ ಮಹಿಳೆಯರ ಖಾತೆಗೆ ಹಣ ಜಮಾ ಆಗ್ತಾ ಇದೆ ನೋಡಿ. ನಿಮಗೆ ಪ್ರೂಫ್ ಸಮೇತನೇ ತೋರಿಸ್ತಾ ಇದ್ದೀನಿ, ನೀವು ಸ್ಕ್ರೀನ್ ಮೇಲೆ ನಾನು ತೋರಿಸ್ತಾ ಇದ್ದೀನಿ. 2000 ರೂಪಾಯಿ ಇವತ್ತು 7/8/2024ರಂದು ಮಹಿಳೆಯರ ಖಾತೆಗೆ 2000 ರೂಪಾಯಿ ಹಣ ಜಮೆ ಆಗಿದೆ ನೋಡಿ. ನಿಮ್ಮ ಸ್ಕ್ರೀನ್ ಮೇಲೆ ನಾನು ತೋರಿಸ್ತಾ ಇದ್ದೀನಿ 2000 ರೂಪಾಯಿ. ಇನ್ನು ಮುಂದೆ ಮಹಿಳೆಯರಿಗೆ ಹಣ ಬಂದಿಲ್ಲ ಗೃಹಲಕ್ಷ್ಮಿ ಯೋಜನೆ ಮಹಿಳೆಯರು ಅಂತ ಸಾಕಷ್ಟು ಮಹಿಳೆಯರು ಥರ ಬೇಜಾರು ಮಾಡ್ಕೊಂಡಿದ್ರು. ಏನು ಯೋಚನೆ ಮಾಡಬೇಡಿ, ಸರ್ಕಾರ 2000 ರೂಪಾಯಿ ಹಣ ಹಾಕೊಂಡು ಬರ್ತಾ ಇದೆ. ಮಹಿಳೆಯರು ಇನ್ನು ಮುಂದೆ ನಿಮ್ಮ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ. ಫ್ರೆಂಡ್, ಇಲ್ಲಿ ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿರೋ ಪ್ರಕಾರ ಏನು ನಾವು ಎರಡು ಕಂತು 4000 ರೂಪಾಯಿನ ಹಾಕ್ತೀವಿ ಅಂತ ಹೇಳಿದರು. ಈ ಸದ್ಯಕ್ಕೆ 2000 ರೂಪಾಯಿ, ನಂತರ ಇನ್ನೂ ನೆಕ್ಸ್ಟು ಇದರಲ್ಲಿ ವೀಕಲ್ಲಿ ಹಾಕ್ಬೋದು 4000 ರೂಪಾಯಿ, ಟೋಟಲ್ 4000 ರೂಪಾಯಿ ಅಮೌಂಟ್ ಹಾಕ್ತೀವಿ ಅಂತ ಸರ್ಕಾರ ಇಲ್ಲಿ ತಿಳಿಸಿದೆ. ಈಗ ಸದ್ಯಕ್ಕೆ ಮಹಿಳೆಯರಿಗೆ ಎಲ್ಲ 2-2 ಸಾವಿರ ರೂಪಾಯಿ ಹಾಕೊಂಬರ್ತಾ ಇದ್ದಾರೆ. ಇನ್ನು ಬರ್ದಿಲ್ದ ಅಂತಾರು ಏನು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ಈಗ ಬ್ಯಾಂಕ್ನಲ್ಲೂ ಎಲ್ಲ ಮಹಿಳೆಯರಿಗೂ ಒಂದೇ ಸರಿ ಹಾಕೋಕ್ಕಾಗಲ್ಲ ಅವ್ರ ಅಕೌಂಟಿಗೆ.
ಖಂಡಿತವಾಗಿ ಎಲ್ಲ ಮಹಿಳೆಯರಿಗೂ ಜಮೆ ಆಗುತ್ತೆ.
ಯಾಕೆಂದರೆ ಒಂದು ದಿವಸಕ್ಕೆ ಇಷ್ಟು ಅಮೌಂಟು ಅಂತ ಬ್ಯಾಂಕ್ನವ್ರು ಫಿಕ್ಸ್ ಆಗಿರ್ತಾರೆ, ಅಷ್ಟು
ಬ್ಯಾಂಕಲ್ಲಿ ಏನೋ ಒಂದಿಷ್ಟು ಲಿಮಿಟೇಷನ್ ಅಂತ ಇರುತ್ತೆ. ಆ ಲಿಮಿಟೇಷನ್ನು ಒಂದು ದಿವಸಕ್ಕೆ ಇಷ್ಟಿಷ್ಟು ಅಂತ ಇರುತ್ತೆ. ಆ ಲಿಮಿಟೇಷನೊಳಗೆ ಇದು ಹಣ ಹಾಕೊಂಬರ್ತಾ ಇದ್ದಾರೆ.
ಸದ್ಯಕ್ಕೆ ಈಗ ಸರ್ಕಾರದವರು ಗೃಹಲಕ್ಷ್ಮಿ ಯೋಜನೆ ಹಣ 2 ತಿಂಗಳು, ಆಗಸ್ಟ್ ಸೇರಿದ್ರೆ 3 ತಿಂಗಳಾಗುತ್ತೆ. ಬಟ್ ಈಗ 2 ತಿಂಗಳು ಹಣ ಹಾಕ್ತೀವಿ ಅಂತ ತಿಳಿಸಿದ್ದಾರೆ. 2-2 ಸಾವಿರ ರೂಪಾಯಿ ಸ್ಟೆಪ್ ಆನ್ ಸ್ಟೆಪ್ ಆಗಿ ಹಾಕ್ತಾರೆ ಅಂತ ನೀನು ತಿಳಿಸ್ತೀನಿ. ಮತ್ತು ಇನ್ನೂ ಬರ್ದಿಲ್ದವ್ರಿಗೂ ಸಹ ಸುಮಾರು 7-8 ಕಂತುಗಳು ಬರ್ದಿಲ್ಲ ಅಂತ ತಿಳಿಸಿದ್ರು. ಅವು ಸಹ ಪೆಂಡಿಂಗ್ ಇರೋ ಹಣವು ನಾವು ಹಾಕ್ತೀವಿ ಅಂತ ಇಲ್ಲಿ ಸರ್ಕಾರದವರು ತಿಳಿಸಿದ್ದಾರೆ ಅಂತಲೇ ಹೇಳ್ಬೋದು. ಅಂತೂ ಇಂತೂ ಈಗ ಸರ್ಕಾರ ಸುಮಾರು ಜನ ಗೃಹಲಕ್ಷ್ಮಿ ಹಣ ನಿಲ್ಲಿಸ್ತಾರೆ ಅಂತ ಸುಮಾರು ಪ್ರಚಾರಗಳು ಜಾಸ್ತಿ ಇದ್ದವು. ಈಗ ಸರ್ಕಾರ ಹಣ ಹಾಕೋಕ್ಕೆ ಶುರು ಮಾಡಿದೆ. 2000 ರೂಪಾಯಿ ಹಣ ಮಹಿಳೆಯರ ಖಾತೆಗೆ ಹಾಕೊಂಡು ಬರ್ತಾ ಇದೆ. ಈಗ ಸರ್ಕಾರ ಎಲ್ಲರ ಬಾಯಿ ಮುಚ್ಚಿಸ್ದಂಗೆ ಆಗುತ್ತೆ. ಒಟ್ಟಿನಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ತಿಳಿಸಿದ್ರು, ಈ ವಾರದೊಳಗೆ ನಾವು ಹಣ ಹಾಕ್ತೀವಿ ಅಂತ ತಿಳಿಸಿದರು. ಅದೇ ಪ್ರಕಾರ ಇಲ್ಲಿ ಹಣ ಹಾಕೊಂಬರ್ತಾ ಇದೆ. ಸಮಾಜ ಕಲ್ಯಾಣ ಇಲಾಖೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ.